ಜುಲೈ 17ರ ಒಳಗೆ ತಮ್ಮ ಬೇಡಿಕೆ ಈಡೇರಿಸದಿದ್ದರೆ ಜುಲೈ 18ರಿಂದ ನಮ್ಮ ಮುಷ್ಕರವನ್ನ ಅನಿರ್ದಿಷ್ಟಾವಧಿವರೆಗೆ ಮುಂದುವರಿಸಲಾಗುವುದು ಎಂದು ಎಂಬಿಕೆ ಮತ್ತು ಎನ್ಸಿಆರ್ಪಿ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷೆ ರುದ್ರಮ್ಮ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೌರವಧನ ಹೆಚ್ಚಳ ಸೇರಿದಂತೆ ಮೂರು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜುಲೈ 7ರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಕೌಶಲ್ಯಾಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಜುಲೈ 17ರಂದು ಸಚಿವರೊಂದಿಗೆ ಜಂಟಿ ಸಭೆ ಆಯೋಜಿಸಲಾಗಿದೆ ಎಂದು ಭರವಸೆ ನೀಡಿದ್ರಿಂದ ಧರಣಿ ಹಿಂಪಡೆಯಲಾಗಿದೆ. ನಮ್ಮ ಬೇಡಿಕೆ ಈಡೇರದಿದ್ರೆ ಮತ್ತೆ ಮುಂದುವರಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಮಟ್ಟದ ಮುಖ್ಯ ಪತ್ರ ಬರಹಗಾರರ ಮತ್ತು ಸ್ಥಳೀಯ ಸಮುದಾಯದ ಸಂಪನ್ಮೂಲ ವ್ಯಕ್ತಿಗಳ ಮಹಾ ಒಕ್ಕೂಟದ ಅಧ್ಯಕ್ಷೆ ರುದ್ರಮ್ಮ ಹೇಳಿದರು. ಗೌರವಧನ ಹೆಚ್ಚಿಸುವಂತೆ ಮತ್ತು 6 ಲಕ್ಷ ರೂಪಾಯಿ ಆಡಳಿತ ಖರ್ಚಿಗಾಗಿ ವಾರ್ಷಿಕ ಅನುದಾನ ಬಿಡುಗಡೆ ಮಾಡಿ 2024ರಲ್ಲಿ ಹೊರಡಿಸಿದ ಸುತ್ತೋಲೆ ವಾಪಸ್ ಪಡೆಯುವಂತೆ ಆಗ್ರಹಿಸಿ ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ. ಧರಣಿಯ ನಿರತ ಹೋರಾಟಗಾರರನ್ನ ಭೇಟಿಯಾಗಲು ಸರ್ಕಾರದ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಬಾರದೇ ಇದ್ದ ಕಾರಣ ಅವರಿರುವ ಜಾಗ ವಿಧಾನಸೌಧದಲ್ಲಿ ಭೇಟಿ ಮಾಡಲು ಹೊರಡುತ್ತಿದ್ದಂತೆ ಧರಣಿ ನಿರತರನ್ನ ಬಂಧಿಸಿ ನಂತರ ಬಿಡುಗಡೆಗೊಳಿಸಲಾಯಿತು ಅಂತ ಹೇಳಿದ್ರು.
ಅಲ್ಲಿ ಚರ್ಚೆ ಮಾಡೋಣ, ಸಾಧ್ಯ ಆದಷ್ಟು ಆ ಬೇಡಿಕೆಗಳನ್ನ ಈಡೇರಿಸೋ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಮಗೆ ಭರವಸೆಯನ್ನ ಕೊಟ್ಟರು. ನಾವು ನೀವು ಬಾಯಲ್ಲಿ ಹೇಳೋದನ್ನ ಕೇಳೋದಿಲ್ಲ, ನಮಗೆ ಲಿಖಿತ ರೂಪದಲ್ಲಿ ಕೊಡ್ರಿ ಅಂತ ಹೇಳಿದಾಗ ಲಿಖಿತ ರೂಪದಲ್ಲಿ ಒಂದು ಲೆಟ್ರನ್ನ ನಮಗೆ ನಮ್ಮ ಇಲಾಖೆಯ MD ಅವರು ತಂದು ಕೊಟ್ಟರು. ಆನಂತರ ನಾವು ಸರ್ಕಾರ ಕೊಟ್ಟಿರ್ತಕ್ಕಂಥ ಗಡುವಿಗೆ ಒಪ್ಪಿ ನಮ್ಮ ಹೋರಾಟವನ್ನ ನಾವು ಹಿಂಪಡೆದಿದ್ದೀವಿ. ಮಹಿಳಾ ಸಬಲೀಕರಣ ಅಂತ ಹೇಳೋ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಖಂಡಿತ ಈಡೇರಿಸಿ ನಮ್ಮನ್ನ ಈ ಸಮಾಜದಲ್ಲಿ ಗೌರವಯುತವಾಗಿ ಬದುಕೋದಕ್ಕೆ ನಮ್ಮ ಗೌರವಧನವನ್ನ ಹೆಚ್ಚಿಗೆ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಅಲ್ಲಿಂದ ನಾವು ನಮ್ಮ ಹೋರಾಟವನ್ನ ಹಿಂಪಡೆದು ಬಂದಿದ್ದೀವಿ. 17ರಂದು ನಡೀತಕ್ಕಂಥ ಜಂಟಿ ಸಭೆಯಲ್ಲಿ ನಮ್ಮ ಬೇಡಿಕೆ ಈಡೇರದೇ ಇದ್ರೆ ಖಂಡಿತ ನಮ್ಮ ಹೋರಾಟವನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ, ಮತ್ತೆ ಅದು ಅನಿರ್ದಿಷ್ಟ ಅವಧಿ ಅಹೋರಾತ್ರಿ ಕೂಡ ಆಗಿರುತ್ತೆ ಅಂತ ಹೇಳ್ತಾ ತಿಳಿಸ್ತಾ ಇದ್ದೀವಿ. ಆನಂತರ ನಾವು ಈ ಹೋರಾಟ ಮಾಡಿದ್ಮೇಲೆ ಅಧಿಕಾರಿಗಳ ಒಂದು ಸುಳ್ಳು ಸುದ್ದಿಯನ್ನ ಎಲ್ಲ ಅಧಿಕಾರಿಗಳಿಗೆ ಹಬ್ಬಿಸ್ಬಿಟ್ಟಿದ್ದಾರೆ. CS ಅಂತ ಕ್ಲಸ್ಟರ್ ಸೂಪರ್ವೈಸರ್ ಅಂತ ನಮ್ಮ ಮೇಲೆ ಅಧಿಕಾರಿಗಳಿದ್ದಾರೆ. ಅವರು ನಮಗೆ ಬೇಡ ಅಂತೇಳಿ ನಾವು ಬೇಡಿಕೆ ಇಟ್ಟಿದ್ದೀವಿ ಅಂತಕ್ಕಂಥ ಒಂದು ಸುದ್ದಿಯನ್ನ ನಮ್ಮ ವಿರುದ್ಧ ಮಾಡಿದ್ದಾರೆ. ಅದು ಅಧಿಕಾರಿಗಳು ಮಾಡಿದಾರ ಅಥವಾ ಬೇರೆ ಸಂಘಟನೆಯವ್ರು ಮಾಡಿದಾರ ಗೊತ್ತಿಲ್ಲ. ಅದರಿಂದ ಅಸಮಾಧಾನಿತರಾಗಿರ್ತಕ್ಕಂಥ ಅಧಿಕಾರಿಗಳು ನಮಗೆ ಬೆದರಿಕೆ ಕರೆಗಳನ್ನ ಮಾಡಿದ್ರು, ನೀವು ಯಾಕೆ ಆ ಬೇಡಿಕೆ ಇಟ್ಟಿದ್ದೀರಿ ಅಂತೇಳಿ. ನಾವು ಕ್ಲಿಯರ್ ಆಗಿ ಹೇಳಿದೀವಿ, ನಮ್ದು ಮೂರೇ ಬೇಡಿಕೆ. ಒಂದು, ನಮ್ಮ ಗೌರವಧನ ಹೆಚ್ಚಿಗಾಗಿ ನಮ್ಮ ಖಾತೆಗೆ ನೇರವಾಗಿ ಜಮಾ ಆಗ್ಬೇಕು. ಇನ್ನೊಂದು, ವಾರ್ಷಿಕ 6 ಲಕ್ಷ ಒಂದು ಒಕ್ಕೂಟಕ್ಕೆ ಆಡಳಿತ ಖರ್ಚಿಗಾಗಿ ಅನುದಾನವನ್ನ ಬಿಡುಗಡೆ ಮಾಡಬೇಕು. ಇನ್ನೊಂದು, 2/9/2024ರಂದು ಒಂದು ಸರ್ಕಾರ ಸುತ್ತೋಲೆಯನ್ನ ಹೊರಡಿಸಿದೆ, ಸಂಘಗಳ ಆಧಾರದ ಮೇಲೆ ನೀವು ಗೌರವಧನ ತಗೊಬೇಕಂತೇಳಿ. ನಾವು ಅದನ್ನ ವಾಪಸ್ ತಗೊಳ್ಳಿ, ಹಿಂಪಡೀರಿ ಅಂತೇಳಿ ಈ ಮೂರಷ್ಟೇ ಬೇಡಿಕೆಯನ್ನ ಇಟ್ಟಿದ್ದೀವಿ. ನಾವು ಯಾವ ಅಧಿಕಾರಿಗಳನ್ನು ತೆಗೀರಿ, ಆ ಹುದ್ದೆ ಬೇಡ ಅಂತೇಳಿ ಎಲ್ಲೂ ಕೂಡ ಹೇಳಿಲ್ಲ.